US H-1B ಕಠಿಣ ನೀತಿಯಿಂದ ಭಾರತಕ್ಕೆ ಲಾಭ. ಭಾರತೀಯ ವೃತ್ತಿಪರರ ಆಯ್ಕೆ ಸ್ವಾತಂತ್ರ್ಯ ದ್ವಿಗುಣ. ಅಮೆರಿಕಕ್ಕೆ ಉಲ್ಟ ಹೊಡೆದ H-1B visa ನಿರ್ಬಂಧ. Vijay Karnataka International YouTube ಚಾನಲ್ಗೆ ಸ್ವಾಗತ. ನಾನು ಶಂಕರ್ ನಾಗ್ ಹೆತ್ತು. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರವರು H-1B visa ನಿರ್ಬಂಧಗಳನ್ನು ಬಿಗಿಗೊಳಿಸಿದಾಗ ಲಕ್ಷಾಂತರ ಭಾರತೀಯ ವೃತ್ತಿಪರರ ಅಮೆರಿಕನ್ ಕನಸು ಛಿದ್ರಗೊಂಡಿತ್ತು. ಆದರೆ ಈಗ ಪರಿಸ್ಥಿತಿಗಳು ಬದಲಾಗುತ್ತಿವೆ. ಅಮೆರಿಕನ್ ಕಂಪನಿಗಳು ಭಾರತೀಯ ವೃತ್ತಿಪರರನ್ನು ಕೈ ಬಿಡುವುದಿಲ್ಲ ಎಂದು ಭರವಸೆ ನೀಡಿದೆಯಲ್ಲದೆ, ಇದಕ್ಕೆ ಪೂರಕವಾಗಿ ಟ್ರಂಪ್ ಆಡಳಿತ ಕೂಡ H-1B visa ನಿಯಮಗಳನ್ನು ಸಡಿಲಗೊಳಿಸುವ ಮುನ್ಸೂಚನೆ ನೀಡಿದೆ. ಟ್ರಂಪ್ ಆಡಳಿತವು H-1B visa ಅರ್ಜಿಯ ಶುಲ್ಕವನ್ನು 1 ಲಕ್ಷ ಅಮೆರಿಕನ್ ಡಾಲರ್ಗೆ ಏರಿಸಿದೆ. ಇದು ಭಾರತೀಯ ವೃತ್ತಿಪರರ ಮಹತ್ವಾಕಾಂಕ್ಷೆಗಳನ್ನು ಅಲುಗಾಡಿಸಿರುವುದು ನಿಜವಾದರೂ, ಅಮೆರಿಕನ್ ಟೆಕ್ ಕಂಪನಿಗಳು ಈಗಲೂ ಭಾರತೀಯ ಕೌಶಲ್ಯಪೂರ್ಣ ಕಾರ್ಮಿಕರ ಮೇಲೆ ಇಟ್ಟಿರುವ ನಂಬಿಕೆ ಇವರ ಭರವಸೆಗಳನ್ನು ಜೀವಂತವಾಗಿರಿಸಿದೆ. ಅಲ್ಲದೆ ಭಾರತೀಯ ವೃತ್ತಿಪರರಲ್ಲಿ ಪಶ್ಚಿಮದ ಕನಸು ನಿಧಾನವಾಗಿ ಕಡಿಮೆಯಾಗುತ್ತಿದ್ದು, ಇದನ್ನು ಮನಗಂಡಿರುವ ಟ್ರಂಪ್ ಆಡಳಿತ H-1B visa ನೀತಿಯಲ್ಲಿ ಹಲವಾರು ಬದಲಾವಣೆಗಳನ್ನು ಮಾಡಲು ಮುಂದಡಿ ಇಟ್ಟಿದೆ. ಅವಕಾಶದ ಹೊಸ ಬಾಗಿಲು ತೆರೆದ ಭಾರತ, ಭಾರತೀಯರಿಗೆ ಸಿಕ್ಕಿದೆ ಆಯ್ಕೆಯ ಸ್ವಾತಂತ್ರ್ಯ. ಒಂದು ಕಾಲದಲ್ಲಿ ವಾಕ್ಚಾತುರ್ಯದಂತೆ ತೋರುತ್ತಿದ್ದ ಪ್ರಶ್ನೆಗಳನ್ನು ಈಗ ಗಟ್ಟಿಯಾಗಿ ಕೇಳಬೇಕಾಗಿದೆ. ಅಮೆರಿಕ H-1Bಯ ದ್ವಾರಗಳನ್ನು ಬಿಗಿಗೊಳಿಸಿದರೆ ಅದು ಭಾರತೀಯರಿಗೆ ಹಿನ್ನಡೆಯೇ ಅಥವಾ ಭಾರತವು ಅಂತಿಮವಾಗಿ ತನ್ನದೇ ಆದ ಹೊಸ ಬಾಗಿಲನ್ನು ನಿರ್ಮಿಸಲು ಪೂರಕವೇ ಎಂಬ ಪ್ರಶ್ನೆ ಇದೀಗ ನಮ್ಮೆದುರಿಗೆ ಇದೆ. ಇದಕ್ಕೆ ಉತ್ತರ ಸರಳವೂ ಅಷ್ಟೇ ಸಂಕೀರ್ಣವೂ ಆಗಿದೆ. 1990ರ ದಶಕದಲ್ಲಿ ಕಂಡುಬಂದ ತಂತ್ರಜ್ಞಾನದ ಉತ್ಕರ್ಷ ಲಕ್ಷಾಂತರ ಭಾರತೀಯ ವೃತ್ತಿಪರರನ್ನ ಅಮೆರಿಕಕ್ಕೆ ತಂದು ಸೇರಿಸಿತು. ಅಮೆರಿಕ ಕೂಡ H-1B visa ನೀತಿಯಡಿಯಲ್ಲಿ ಭಾರತೀಯ ಕೌಶಲ್ಯಪೂರ್ಣ ಕಾರ್ಮಿಕರನ್ನ ಬಾಚಿ ತಬ್ಬಿಕೊಂಡಿತ್ತು. ಇವರ ಸಹಾಯದಿಂದಲೇ ಅಮೆರಿಕದ IT ಕ್ಷೇತ್ರ ಬೃಹದಾಕಾರವಾಗಿ ಬೆಳೆಯಿತು. ಆದರೆ ಈಗ ಟ್ರಂಪ್ ಆಡಳಿತಕ್ಕೆ ವಿದೇಶಿ ಕಾರ್ಮಿಕರು, ಅದರಲ್ಲೂ ಭಾರತೀಯರು ಬೇಡವಾಗಿದ್ದಾರೆ. ಇದೇ ಕಾರಣಕ್ಕೆ H-1B visa ಮೇಲೆ ಹಲವು ಕಠಿಣ ನಿರ್ಬಂಧನೆಗಳನ್ನು ಅದು ವಿಧಿಸಿದೆ. ತಂತ್ರಜ್ಞಾನದ ಮಾರ್ಗ ಬದಲಾವಣೆ, ಭಾರತೀಯ ವೃತ್ತಿಪರರಿಗೆ ಇದೆ ಆಯ್ಕೆ. ಆದರೆ ಬದಲಾದ ಜಾಗತಿಕ ಪರಿಸ್ಥಿತಿಗಳು ಟೆಕ್ ಉದ್ಯಮದಲ್ಲಿನ ಅಮೆರಿಕನ್ ಪಾರಮ್ಯವನ್ನ ಕಡಿಮೆ ಮಾಡುತ್ತಿದೆ. ಪಾಶ್ಚಿಮಾತ್ಯ ರಾಷ್ಟ್ರಗಳು ಸೇರಿದಂತೆ ಜಗತ್ತಿನ ಅನೇಕ ರಾಷ್ಟ್ರಗಳು ಈ ಕ್ಷೇತ್ರಗಳಲ್ಲಿ ತಮ್ಮ ಹಿಡಿತವನ್ನು ಸಾಧಿಸಿದ್ದು, ಆ ರಾಷ್ಟ್ರಗಳಲ್ಲಿ IT ಕ್ಷೇತ್ರ ಹಂತ ಹಂತವಾಗಿ ಅಭಿವೃದ್ಧಿ ಹೊಂದುತ್ತಿದೆ. ಇದು ಭಾರತೀಯ ವೃತ್ತಿಪರರಿಗೆ ಆಯ್ಕೆಯ ಅವಕಾಶವನ್ನು ಒದಗಿಸಿದೆ. ಅಲ್ಲದೆ ಭಾರತ ಕೂಡ ಈ ಕ್ಷೇತ್ರದಲ್ಲಿ ತನ್ನ ಅಸ್ತಿತ್ವವನ್ನು ಸಾಬೀತುಪಡಿಸುತ್ತಿದೆ. ಭಾರತದ ಪ್ರತಿಭಾನ್ವಿತ ಇಂಜಿನಿಯರ್ಗಳು ಈಗ ಪಶ್ಚಿಮದತ್ತ ನೋಡುತ್ತಿಲ್ಲ.
ಬ್ಲೂಮ್ಬರ್ಗ್ ವರದಿಯ ಹೊಸ H-1B visa ಅರ್ಜಿಗಳ ಮೇಲೆ ಅಮೆರಿಕವು ಬೆರಗುಗೊಳಿಸುವ 1 ಲಕ್ಷ ಅಮೆರಿಕನ್ ಡಾಲರ್ ಶುಲ್ಕ ವಿಧಿಸಿದ ಬಳಿಕ ಭಾರತೀಯ ಕ್ಯಾಂಪಸ್ಗಳು ಆತಂಕದಿಂದ ಹಿಂದಿರುಗಲಿಲ್ಲ. ಅಲ್ಲಿ ಈಗಲೂ ಲವಲವಿಕೆಯ ಮನೆ ಮಾಡಿದೆ. ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರವರ ಆಡಳಿತವು ಭಾರತವನ್ನು ಈಗಾಗಲೇ 50% ಸುಂಕಗಳೊಂದಿಗೆ ಗುರಿಯಾಗಿಸಿಕೊಂಡಿದೆ. ಅಲ್ಲದೆ ವೀಸಾ ಶುಲ್ಕ ಹೆಚ್ಚಳವು ಐಐಟಿ ತರಗತಿ ಕೋಣೆಗಳಲ್ಲಿ ಈಗಾಗಲೇ ರೂಪುಗೊಳ್ಳುತ್ತಿರುವ ಪ್ರವೃತ್ತಿಯನ್ನ ತೀಕ್ಷ್ಣಗೊಳಿಸಿದೆ. ಭಾರತೀಯರಿಗೆ ಅನ್ಯ ಆಯ್ಕೆಗಳಿವೆ ಎಂದು ಹೇಳಿದೆ. ನಿರ್ಬಂಧಗಳಿಂದ ಭಾರತಕ್ಕೆ ಏನು ಹಾನಿ? ಭಾರತೀಯರಿಗೆ ಅಮೆರಿಕ ಈಗಲೂ ಅನಿವಾರ್ಯ. ಭಾರತದಲ್ಲಿ ಹೆಚ್ಚುತ್ತಿರುವ ವಿಶ್ವಾಸದ ಹೊರತಾಗಿಯೂ H-1B visa ಅಮೆರಿಕಕ್ಕೆ ಪ್ರಬಲ ಆರ್ಥಿಕ ಮಾರ್ಗವಾಗಿ ಉಳಿದಿದೆ. ವಿಶ್ವದ ಅತ್ಯಂತ ಮುಂದುವರಿದ ತಂತ್ರಜ್ಞಾನ ಪರಿಸರ ವ್ಯವಸ್ಥೆಗೆ ಭಾರತದ ಪ್ರವೇಶವನ್ನು ಇದು ಕಸಿದುಕೊಳ್ಳುತ್ತಿದೆ. ಅಮೆರಿಕ ಈಗಲೂ IT ಕ್ಷೇತ್ರದ ಸಂಶೋಧನಾ ಕೇಂದ್ರ ಬಿಂದುವಾಗಿದ್ದು, ಎಐ ಸುರಕ್ಷತೆ, ಕ್ವಾಂಟಮ್ ಹಾರ್ಡ್ವೇರ್, ರಕ್ಷಣಾ ತಂತ್ರಜ್ಞಾನ, ಜೈವಿಕ ಇಂಜಿನಿಯರಿಂಗ್ ಮತ್ತು ಅರೆವಾಹಕ ಸಂಶೋಧನೆ ಮತ್ತು ಅಭಿವೃದ್ಧಿ ಕ್ಷೇತ್ರದಲ್ಲಿ ಭಾರತೀಯರಿಗೆ ಉದ್ಯೋಗ ನೀಡುವ ಸಾಮರ್ಥ್ಯ ಹೊಂದಿದೆ. ಅಮೆರಿಕದಲ್ಲಿ ತಾಂತ್ರಿಕ ಉದ್ಯೋಗವು ಇನ್ನೂ ಗಮನಾರ್ಹ ಆರ್ಥಿಕ ಉನ್ನತಿಯನ್ನು ಪ್ರತಿನಿಧಿಸುತ್ತಿದೆ. ಈ ಮಾರ್ಗವನ್ನು ನಿರ್ಬಂಧಿಸುವುದರಿಂದ ಲಕ್ಷಾಂತರ ಮಹತ್ವಾಕಾಂಕ್ಷಿ ಕುಟುಂಬಗಳಿಗೆ ತ್ವರಿತ ಸಾಮಾಜಿಕ ಆರ್ಥಿಕ ಏರಿಕೆಯ ಮಾರ್ಗಗಳನ್ನು ಮುಚ್ಚಿದಂತಾಗುತ್ತಿದೆ. ಭಾರತೀಯ ತಂತ್ರಜ್ಞಾನ ದೈತ್ಯರು ದಶಕಗಳಿಂದ ತುಲನಾತ್ಮಕವಾಗಿ ಕೈಗೆಟಕುವ H-1B ವೀಸಾಗಳನ್ನು ಅವಲಂಬಿಸಿದ್ದಾರೆ. 6 ಅಂಕಿಯ ಶುಲ್ಕವು ವಿದೇಶಿ ಸಿಬ್ಬಂದಿಯನ್ನು ಕಡಿತಗೊಳಿಸಲು ಅಥವಾ ಬೃಹತ್ ಕಾರ್ಯಾಚರಣೆಯ ವೆಚ್ಚಗಳನ್ನು ಹೀರಿಕೊಳ್ಳಲು ಅವರನ್ನು ಒತ್ತಾಯಿಸುತ್ತದೆ. ಸ್ಪರ್ಧಾತ್ಮಕ ಜಾಗತಿಕ ಮಾರುಕಟ್ಟೆಯಲ್ಲಿ ಇದು ಸೂಕ್ತವಲ್ಲ. ಮಧ್ಯಮ ವರ್ಗದ ಚಲನಾಶೀಲತೆಯ ಏಣಿ ಕಿರಿದಾಗುತ್ತಾ ಹೋಗುತ್ತಿದೆ. ಹೀಗಾಗಿ ಭಾರತೀಯ ವೃತ್ತಿಪರರಿಗೆ ಅನ್ಯ ಆಯ್ಕೆಗಳಿವೆಯಾದರೂ ಸಂಪೂರ್ಣವಾಗಿ ಅಮೆರಿಕದಿಂದ ವಿಮುಖರಾಗುವುದು ಅದರಿಂದಲೂ ಸಾಧ್ಯವಿಲ್ಲ ಎಂಬುದು ಸ್ಫಟಿಕದಷ್ಟೇ ಸತ್ಯ. ನಿರ್ಬಂಧಗಳಿಂದ ಭಾರತಕ್ಕಿದ್ದೇ ಪ್ರಯೋಜನ. ಬದಲಾದ ಭಾರತದ ಸ್ಟಾರ್ಟ್ಅಪ್ ಪರಿಸರ ವ್ಯವಸ್ಥೆ. ಅಮೆರಿಕದ H-1B visa ಕಠಿಣ ನಿಯಮಗಳು ಭಾರತಕ್ಕೆ ಹೊಸ ಅವಕಾಶದ ಬಾಗಿಲನ್ನು ತೆರೆದಿದೆ. ಭಾರತ ಇನ್ನು ಮುಂದೆ ಹೊರಗುತ್ತಿಗೆ ನೀಡುವ ಬ್ಯಾಕ್ ರೂಮ್ ರಾಷ್ಟ್ರವಾಗಿ ಉಳಿದಿಲ್ಲ. ಅದು ಜಾಗತಿಕ ಇಂಜಿನಿಯರಿಂಗ್ ಮಹಡಿಯಾಗಿ ಇನ್ನು ಮುಂದೆ ಕೆಲಸ ಮಾಡಲಿದೆ. ಮೈಕ್ರೋಸಾಫ್ಟ್, ಅಮೆಜಾನ್, JP Morgan ಸೇರಿದಂತೆ ಅನೇಕ ಬಹು ಯುರೋಪಿಯನ್ ಬ್ಯಾಂಕುಗಳ ಜಾಗತಿಕ ಸಾಮರ್ಥ್ಯ ಕೇಂದ್ರಗಳು ಈಗ ಭಾರತದ ಮಣ್ಣಿನಿಂದ ಕಾರ್ಯಭಾರ ಮಾಡಲಿವೆ. ಇದು ಭಾರತದ ಜಾಗತಿಕ ಸ್ಥಾನವನ್ನು ಬದಲಿಸಿದೆ. ಭಾರತದ ಸ್ಟಾರ್ಟ್ಅಪ್ ಪರಿಸರ ವ್ಯವಸ್ಥೆಯು ಪ್ರಬುದ್ಧ ಮತ್ತು ಆಕ್ರಮಣಕಾರಿಯಾಗಿದೆ ಎಂಬುದಕ್ಕೆ ಇದು ಉತ್ತಮ ಉದಾಹರಣೆಯಾಗಿದೆ. ಐಐಟಿ ಹಳೆಯ ವಿದ್ಯಾರ್ಥಿಗಳು ಸಹ ಸ್ಥಾಪಿಸಿದ ಗ್ರೋ ಸೇರಿದಂತೆ ಸ್ವದೇಶಿ ಸಂಸ್ಥೆಗಳ ಸಾರ್ವಜನಿಕ ಮಾರುಕಟ್ಟೆ ಯಶಸ್ಸು ಹೆಚ್ಚಿನ ಮೌಲ್ಯದ ಸಂಪತ್ತು ಸೃಷ್ಟಿಗೆ ಇನ್ನು ಮುಂದೆ ಅಮೆರಿಕದ ಸಿಲಿಕಾನ್ ವ್ಯಾಲಿ ಪಿನ್ ಕೋಡ್ ಅಗತ್ಯವಿಲ್ಲ ಎಂಬುದನ್ನು ಸಾಬೀತುಪಡಿಸಿದೆ. ಭಾರತದ ಆರ್ಥಿಕತೆಯು ತನ್ನ ಪ್ರತಿಭಾ ಪೂರೈಕೆಗಿಂತ ವೇಗವಾಗಿ ವಿಸ್ತರಿಸುತ್ತಿದೆ. ಭಾರತ ವಿಶ್ವದ ನಾಲ್ಕನೇ ಅತಿದೊಡ್ಡ ಆರ್ಥಿಕತೆಯಾಗಲು ಜಪಾನ್ನನ್ನು ಸಮೀಪಿಸುತ್ತಿದ್ದಂತೆ ಕೌಶಲ್ಯಪೂರ್ಣ ಇಂಜಿನಿಯರ್ಗಳು, ವಿಶ್ಲೇಷಕರು ಮತ್ತು ಸಂಶೋಧಕರಿಗೆ ದೇಶೀಯ ಬೇಡಿಕೆಯು ಪೂರೈಕೆಯನ್ನು ಮೀರಿದೆ. ಆಧುನಿಕ ಇತಿಹಾಸದಲ್ಲಿ ಮೊದಲ ಬಾರಿಗೆ ಭಾರತಕ್ಕೆ ಪಶ್ಚಿಮಕ್ಕಿಂತ ಹೆಚ್ಚಾಗಿ ತನ್ನ ಪ್ರತಿಭೆಯ ಅಗತ್ಯವಿದೆ. ನೂರಾರು ಹಿರಿಯ ಇಂಜಿನಿಯರ್ಗಳು, ಉತ್ಪನ್ನ ನಾಯಕರು ಮತ್ತು ಸಂಶೋಧಕರು ಈಗ ಅಮೆರಿಕ ಮತ್ತು ಇತರ ಪಾಶ್ಚಿಮಾತ್ಯ ರಾಷ್ಟ್ರಗಳಿಂದ ಭಾರತಕ್ಕೆ ಹಿಂದಿರುಗುತ್ತಿದ್ದಾರೆ. ಇದು ಭಾರತದಲ್ಲಿ ಹೆಚ್ಚುತ್ತಿರುವ ಅವಕಾಶಗಳಿಗೆ ಸಾಕ್ಷಿಯಾಗಿದೆ. ಒಟ್ಟಿನಲ್ಲಿ ಅಮೆರಿಕದ H-1B visa ನೀತಿಗಳು ನಿಧಾನವಾಗಿ ಆದರೂ ಪರಿಣಾಮಕಾರಿಯಾಗಿ ಭಾರತಕ್ಕೆ ಪ್ರಯೋಜನ ತಂದುಕೊಡುತ್ತಿದೆ ಎಂದು ಹೇಳಬಹುದು. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.